ಮಾನವ ಹಕ್ಕುಗಳ ದಮನ ಹೇಗಾಗಿತ್ತು ಅಂದ್ರೆ, ಅರೆಸ್ಟ್ ಮಾಡೋದು ಪ್ರಶ್ನಿಸೋದು ಹೋಗ್ಲಿ, ಕೊಂದರೂ ಕೂಡ ಪ್ರಶ್ನೆ ಮಾಡೋಂಗಿಲ್ಲ ಅಂತ ಅಟಾರ್ನಿ ಜನರಲ್ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ರು. ನಿರೆಂಡೆ ಅಂತಕ್ಕಂಥ ಒಬ್ಬ ಅಟಾರ್ನಿ ಜನರಲ್ ಇಲ್ಲಿ ಕೊಂದರೂ ಕೂಡ ಪ್ರಶ್ನಿಸೋಂಗಿಲ್ಲ, Emergency ಇದೆ ಅಂತ ಹೇಳಿದ್ರು. ಮಾಧ್ಯಮದ ಸ್ವಾತಂತ್ರ್ಯ ಹರಣ ಹೇಗಾಗಿತ್ತು ಅಂದ್ರೆ, ಮಾಧ್ಯಮದ ಸುದ್ದಿಗಳು ಸೆನ್ಸಾರಿಗೆ ಒಳಪಡ್ತಿತ್ತು. ಕೆಲವು ಪತ್ರಿಕೆಗಳು ಸಂಪಾದಕೀಯ ಖಾಲಿ ಬಿಟ್ಟು ತನ್ನ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ರು. ಮಾಧ್ಯಮದ ಸ್ವತಂತ್ರ ಹರಣ ಆಗಿತ್ತು. ಅದೊಂದು ರೀತಿಯಲ್ಲಿ ಸ್ವತಂತ್ರ ಭಾರತದ ಕಪ್ಪು ಯುಗ ಅಂತ ಹೇಳಂದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾವ್ಯಾವ ರೀತಿಯ ಸ್ವತಂತ್ರ ಹರಣ ನಡೆದಿದ್ದು ಮಾತ್ರ ಅಲ್ಲ, ಮನಸೋ ಇಚ್ಛೆ ಸಂವಿಧಾನದ ತಿದ್ದುಪಡಿಯನ್ನು ಕೂಡ ಮಾಡಿದ್ರು. ಯಾವುದೇ ಚರ್ಚೆ ಇಲ್ಲದೆ ತಿದ್ದುಪಡಿ ಆಯಿತು. ಪ್ರಿಯಾಂಬಲ್ಲು ಕೂಡ ತಿದ್ದುವ ಕೆಲಸವನ್ನು ತಿದ್ದುಪಡಿ ಮಾಡುವಂತ ಕೆಲಸ ಮಾಡಿದ್ರು. 1975 ಜೂನ್ 25ರಿಂದ 21 ತಿಂಗಳ ಕಾಲ, ಅಂದ್ರೆ 77ರ ಮಾರ್ಚ್ ವರೆಗೆ ಅತ್ಯಂತ ಕರಾಳವಾಗಿ ಮಾನವ ಹಕ್ಕುಗಳ ದಮನ ಮಾಡುವಂತ ಕೆಲಸ ನಡೀತು. ಮನಸೋ ಇಚ್ಛೆ ತಿದ್ದುಪಡಿ ಮಾಡಿದ್ರು. ರಾಷ್ಟ್ರಪತಿಗಳ ಆದೇಶವನ್ನು ಪ್ರಶ್ನಿಸಿದಂತೆ ಸಂವಿಧಾನದ 38ನೇ ಅಧ್ಯಾಯಕ್ಕೆ ತಿದ್ದುಪಡಿ ಮಾಡಿದ್ರು. ಪ್ರಧಾನಮಂತ್ರಿ, ಸಭಾಪತಿ, ಉಪರಾಷ್ಟ್ರಪತಿಗಳ ಕುರಿತಾಗಿ ನ್ಯಾಯಾಲಯಗಳು ವಿಚಾರಣೆ ಮಾಡ್ತಕ್ಕಂಥ ವಿಚಾರಣಾ ಅಧಿಕಾರವನ್ನೇ ಸಂವಿಧಾನದ 39ನೇ ತಿದ್ದುಪಡಿ ಮೂಲಕ ಕಿತ್ಕೊಂಡ್ರು. ಅಂದ್ರೆ ಯಾರು ಪ್ರಶ್ನಿಸೋಂಗಿಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ರು ಪ್ರಶ್ನಿಸೋಂಗಿಲ್ಲ, ಹತ್ಯೆ ಮಾಡಿದ್ರು ಪ್ರಶ್ನಿಸೋಂಗಿಲ್ಲ ಅನ್ನುವಂಥ ಒಂದು ತಿದ್ದುಪಡಿಯನ್ನ 39ನೇ ತಿದ್ದುಪಡಿ ಮೂಲಕ ನ್ಯಾಯಾಲಯದಲ್ಲೂ ಪ್ರಶ್ನಿಸುವಂಗಿಲ್ಲ, ವಿಚಾರಣೆನೇ ಮಾಡೋಂಗಿಲ್ಲ. ಪ್ರಾಸ್ಪೆಕ್ಟಿವ್ ಮಾತ್ರ ಅಲ್ಲ, ರೆಟ್ರಾಸ್ಪೆಕ್ಟಿವ್ ಆಗಿ ಹಿಂದಿನ ಪ್ರಕರಣಗಳಲ್ಲೂ ಕೂಡ ವಿಚಾರಣೆ ಮಾಡೋಂಗಿಲ್ಲ ಅನ್ನುವಂಥ ಒಂದು ಕರಾಳ ತಿದ್ದುಪಡಿಯನ್ನು ತಂದರು. ಚುನಾವಣಾ ತಕರಾರು ಅರ್ಜಿ ಅದರ ರದ್ದತಿ ಪಡ್ತಕ್ಕಂಥ ಅಲಹಾಬಾದ್ ಹೈಕೋರ್ಟ್ ಶ್ರೀಮತಿ ಇಂದಿರಾ ಗಾಂಧಿಯವರ ಆಯ್ಕೆಯನ್ನ ಅಸಿಂಧುಗೊಳಿಸಿತ್ತು. ಆ ತೀರ್ಪನ್ನ ರದ್ದುಗೊಳಿಸೋದಕ್ಕೆ ಬೇಕಾದಂತ 9ನೇ ಪರಿಚ್ಛೇದಕ್ಕೆ ಅಗತ್ಯವಾಗಿರ್ತಕ್ಕಂಥ ಅಂಶಗಳನ್ನ ತಂದು ಸರ್ವಾಧಿಕಾರವನ್ನ ಹೇರೋ ಕೆಲಸ ಮಾಡಿದ್ರು.
ಸಂವಿಧಾನದ 40ನೇ ವಿಧಿ ಮೂಲಕ ಮಾಧ್ಯಮ ಸಂಸ್ಥೆಗಳ ಮೇಲೆ ನಿಯಂತ್ರಣ ಹೇರಿ ಮಾಧ್ಯಮದ ಸ್ವತಂತ್ರ ಹರಣ ಮಾಡೋ ಕೆಲಸ ಮಾಡಿದ್ರು. ಹಾಗೆ 41ನೇ ತಿದ್ದುಪಡಿ, 42ನೇ ತಿದ್ದುಪಡಿ ಇವೆಲ್ಲವೂ ಕೂಡ ದೇಶದ ಹಿತಕ್ಕಾಗಿ ಮಾಡಿದ ತಿದ್ದುಪಡಿ ಅಲ್ಲ. ಕಾಂಗ್ರೆಸ್ ಪಾರ್ಟಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ, ತನ್ನ ಅಕ್ರಮವನ್ನು ಮುಚ್ಚಾಕೊಳ್ಳೋದಕ್ಕೆ, ನ್ಯಾಯಾಲಯದ ತೀರ್ಪಿನ ಕಾರಣಕ್ಕೆ ಪದತ್ಯಾಗ ಮಾಡಬೇಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಸಂವಿಧಾನದ ಮೇಲೆ ನಡೆಸಿದ ದೌರ್ಜನ್ಯ, ಸಂವಿಧಾನವನ್ನು ICU ಇಡುವಂತ ಮಾಡುವ ಕೆಲಸ. ಇದರ ವಿರುದ್ಧ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಎತ್ತಿಡಿಬೇಕು ಅಂತ ಹೇಳಿ ದೇಶದ ಉದ್ದಗಲಕ್ಕೆ ಹೋರಾಟ ನಡೀತು. 77ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸರ್ವಾಧಿಕಾರಿಗೆ ಜನ ಪಾಠ ಕಲಿಸುವಂತ ಕೆಲಸ ಮಾಡಿದ್ರು. ರಾಯ್ಬರೇಲಿಯಲ್ಲಿ ಇಂದಿರಾ ಗಾಂಧಿಯವರನ್ನ ಜೈಲಿನಲ್ಲಿದ್ದ ರಾಜನಾರಾಯಣ ಅವರು ಸೋಲಿಸಿದ್ರು. ಇದೊಂದು ರೀತಿಯ ಎರಡನೇ ಸ್ವತಂತ್ರ ಸಂಗ್ರಾಮ. ಲಕ್ಷ ಲಕ್ಷ ಜನ ಈ ಸ್ವತಂತ್ರ ಸಂಗ್ರಾಮದಲ್ಲಿ ಧುಮುಕ್ತಾ ಇದ್ದಿದ್ರೆ, ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದಿದ್ರೆ, ಕಹಳೆ ಪತ್ರಿಕೆಗಳ ಮೂಲಕ ಮನೆ ಮನೆಗೆ ಈ ಕರಾಳ ಭೀಕರ ಸತ್ಯವನ್ನ ಮುಟ್ಟಿಸ್ತಾ ಇದ್ದಿದ್ರೆ ಬಹುಶಃ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇರ್ತಿರ್ಲಿಲ್ಲ. ನಮ್ಮ ದೇಶದಲ್ಲಿ Dr BR Ambedkar ಅವರು ಕೊಟ್ಟಂತ ಸಂವಿಧಾನವೂ ಕೂಡ ಉಳಿತಿರ್ಲಿಲ್ಲ. ಈಗ ಕಾಂಗ್ರೆಸ್ ಮನಸ್ಥಿತಿ ಮತ್ತು ಏನು ಬದಲಾವಣೆ ಕಾಣ್ತಿಲ್ಲ. ತುರ್ತು ಪರಿಸ್ಥಿತಿ ಹೇರಿದ 50 ವರ್ಷಗಳ ನಂತರನೂ ಆಂತರಿಕವಾಗಿ ಕಾಂಗ್ರೆಸ್ ಒಳಗೇನು ಡೆಮಾಕ್ರಸಿ ಉಳಿದಿಲ್ಲ, ಪ್ರಜಾಪ್ರಭುತ್ವ ಆಂತರಿಕವಾಗಿ ಉಳಿದೇ ಇಲ್ಲ. ಕರ್ನಾಟಕದಲ್ಲೂ ಕೂಡ ಒಂದು ರೀತಿ ಅಘೋಷಿತ ತುರ್ತು ಪರಿಸ್ಥಿತಿ. ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರವನ್ನು ಟೀಕೆ ಮಾಡಿದವರ ಮೇಲೂ ಮೊಕದ್ದಮೆಗಳು ದಾಖಲಾಗ್ತವೆ. ಅವ್ರನ್ನ ಯಾರು ಪ್ರಶ್ನಿಸಬಾರದು ಅನ್ನುವಂಥ ಮನಸ್ಥಿತಿ ಅವ್ರ ಮೇಲೆ ನಡೀತಾ ಇದೆ. ಈಗ ನಮ್ಮ AICC ಅಧ್ಯಕ್ಷ ಆಗಿದ್ದಾರಲ್ಲ, ಹಿರಿಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಆವಾಗ ಇಂದಿರಾ ಬ್ರಿಗೇಡ್, ಸಂಜಯ್ ಬ್ರಿಗೇಡ್ ಅಂತ ನಡೀತಾ ಇದ್ದು. ಇವರೆಲ್ಲರೂ ಆ ಇಂದಿರಾ ಬ್ರಿಗೇಡ್, ಸಂಜಯ್ ಬ್ರಿಗೇಡ್ನ ಯಂಗ್ಟರ್ಕ್ಗಳು ಆ ಸಂದರ್ಭದಲ್ಲಿ. ಇವತ್ತು ಸಂವಿಧಾನ ಪ್ರತಿ ಹಿಡ್ಕೊಂಡು ಓಡಾಡ್ತಾರೆ ಕಾಂಗ್ರೆಸ್ನವರು. ಅವತ್ತು ಸಂವಿಧಾನವನ್ನೇ ICU ಸೇರಿಸಿ ಮನಸ್ಸೋ ಇಚ್ಛೆ ಮಾನವ ಹಕ್ಕುಗಳ ದಮನ ಮಾಡಬೇಕಾದ್ರೆ ಈ ಯಂಗ್ ಟರ್ಕ್ಗಳೆಲ್ಲ ಹೊಗಳು ಭಟ್ರಾಗ್ಬಿಟ್ಟಿದ್ರು.
ಇಂದಿರಾ ಹೈತೋ ಇಂಡಿಯಾ ಹೇ ಅಂತ ಹೇಳಿ Indira gandhi ಅವರ Indira is India, India is Indira ಅಂತ ಹೊಗಳು ಭಟ್ರಾಗಿ ಹೊಗಳುವ ಕೆಲಸವನ್ನ ಮಾಡ್ತಾ ಇದ್ರು. ಈ ಕರಾಳ ಸತ್ಯ ಜನರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯವನ್ನು ಉಳಿಸ್ಕೊಳ್ಳೋಕೆ ಜನಜಾಗೃತಿಯ ಅವಶ್ಯಕತೆ ಇದೆ. ಆ ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತಿಗೂ ಕೂಡ ಪ್ರೇರಣೆಯನ್ನು ಕೊಡುತ್ತೆ.